ಶಿವನ ಪೂಜೆಗಳಿಗೆ ಖರ್ಚು ವೆಚ್ಚಗಳನ್ನು ಮಾಡಬೇಕಾಗಿಲ್ಲ, ನೀವು ದೊಡ್ಡ ದೊಡ್ಡದ ಅಲಂಕಾರಾದಿಗಳನ್ನೇನು ಮಾಡಬೇಕಾಗಿಲ್ಲ. ಶಿವನಿಗೆ ಬೇಕಾಗಿರುವಂಥದ್ದು ಏಕಾಗ್ರತೆ, ಜೊತೆಯಲ್ಲಿ ಒಂದು ಧ್ಯಾನ. ಧ್ಯಾನದಲ್ಲಿ ಏಕಾಗ್ರತೆಯಿಂದ ಅವನ Shiva ಓಂ ನಮಃ ಶಿವಾಯ ಅಂತ ಪಂಚಾಕ್ಷರಿ ಮಂತ್ರಗಳಿಂದ ಅವನನ್ನು ಔಪಾಸನೆ ಮಾಡಿದ್ರೆ ಪರಮೇಶ್ವರ ಬೇಗ ಒಲಿತಾನೆ, ನಿಮ್ಮ ಕಷ್ಟಗಳು ದೂರವಾಗುತ್ತೆ, ಅವನ ಅನುಗ್ರಹ. ದೇವತೆಗಳು ರಾಕ್ಷಸರು ಎಲ್ಲ ಮೋರ್ಚೆ ಹೋಗ್ತಾರೆ. ಆ ವಿಷದ ಜ್ವಾಲೆಯ ತಾಪಕ್ಕೆ ಎಲ್ಲರೂ ಸಹ ಮೋರ್ಚೆ ಹೋಗ್ತಾರೆ. ಆಗ ಯೋಚನೆ ಮಾಡಿದಂತಹ ಪರಮೇಶ್ವರ ತಕ್ಷಣವೇ ಧಾವಿಸಿ ಬಂದು ಆ ಹಾಲಾಹಲವನ್ನೆಲ್ಲವೂ ಸಹ ಅವನು ಕುಡಿಲಿಕ್ಕೆ ಆರಂಭವನ್ನು ಮಾಡ್ತಾನೆ. ವಿಷವನ್ನು ಕುಡಿತಿದ್ದಾನಲ್ಲ ಅಂತ ತಿಳ್ಕೊಂಡಂಥ ಪಾರ್ವತಿ ಬಂದು ಬೇಗ ಬಂದು ಅದು ದೇಹದ ಒಳಭಾಗದಲ್ಲಿ ಇಳಿಬಾರ್ದು ಅಂತ ಗಂಟಲನ್ನ ಗಟ್ಟಿಯಾಗಿ ಹಿಡ್ಕೊಳ್ತಾಳೆ. ಆಗ ಆ ವಿಷವೆಲ್ಲವೂ ಸಹ ಒಂದು ಒಂದು ಗೆಡ್ಡೆಯಾಗಿ ಒಂದು ಮಣಿಯ ರೂಪದಲ್ಲಿ ಕತ್ತಿನಲ್ಲೇ ಗಂಟಲಲ್ಲಿ ಸೇರಿಕೊಳ್ಳುತ್ತೆ. ಆಗ ಅವನು ವಿಷಕಂಠನಾಗ್ತಾನೆ, ಅವನಿಗೆ ವಿಷಕಂಠ ಅಂತಾನೆ. ಹಾಗೆ ಶಿವನಿ ಗುರುಭ್ಯೋ ನಮಃ, ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನೋಡಿ, ವಿಶೇಷವಾದಂತಹ ಮಾಹಿತಿ. ಗುರುಗಳೇ, ನಾವು Shivaratri ದಿನದಂದು ಜಾಗರಣೆಯನ್ನು ಮಾಡಬೇಕು, ಜಾಗರಣೆ ಮಹತ್ವವೇನು, ಜಾಗರಣೆ ಹೇಗೆ ಮಾಡಬೇಕು ಅಂತ ಎಲ್ಲ ಕೇಳ್ತಿರ್ತಾರೆ. ನೋಡಿ, ಜಾಗರಣೆ ಅಂತ ಅಂದರೆ ನಿಮಗೆ ಜಾಗೃತಗೊಳ್ಳುವುದಕ್ಕೆ ಜಾಗರಣೆ. ಏನಕ್ಕೆ ಜಾಗೃತಗೊಳ್ಳಬೇಕು? ಪ್ರತಿಯೊಂದು ಕೈಂಕರ್ಯಗಳಿಗೂ ಸಹ ನಾವು ಜಾಗೃತರಾಗಬೇಕು. ಜಾಗೃತರಾಗಿರಬೇಕು ಅಂತ ಅಂದರೆ ಜಾಗರಣೆಯನ್ನು ಮಾಡಬೇಕು. ಯಾರನ್ನು ಕುರಿತು ಜಾಗರಣೆಯನ್ನು ಮಾಡಬೇಕು ಅನ್ನುವಂಥದ್ದಂತಾದರೆ ಜಾಗರಣೆ ಬರುವಂಥದ್ದೇ ಶಿವನಿಗೆ ಜಾಗರಣೆ. ವಿಶೇಷವಾಗಿ ಒಂದು ಪುರಾತನವಾದ ಒಂದು ಇತಿಹಾಸವನ್ನು ಕೆದಕಬೇಕಾಗ್ತದೆ. ಜಾಗರಣೆಯನ್ನು ಏನಕ್ಕೆ ಮಾಡಬೇಕು, ಹೆಂಗೆ ಶುರುವಾಯಿತು, ಯಾರು ಮಾಡಿದ್ರು ಇದು ಆರಂಭವನ್ನು ಅಂತಂದರೆ ದೈವಲೋಕದಲ್ಲಿ ಶುರುವಾಯ್ತಿದು. ಕೃತಾಯುಗದಲ್ಲಿ ಆರಂಭಗೊಂಡಂಥದ್ದು. ಮೊಟ್ಟ ಮೊದಲು ಜಾಗರಣೆಯ ಕೈಂಕರ್ಯವನ್ನು ಮಾಡಿದಂಥವನೇ ಮಹಾವಿಷ್ಣು. ಏನಕ್ಕಾಗಿ ಅಂದರೆ ನೀವು ಗೊತ್ತಿರುತ್ತೆ, ಸಮುದ್ರ ಮಥನ ಕಾಲದಲ್ಲಿ ಸಮುದ್ರವನ್ನು ಕಡಿತಾರಲ್ಲ, ಸಮುದ್ರ ಮಥನ ಕಾಲದಲ್ಲಿ ಅಮೃತ ಬೇಕು, ದೇವಾನುದೇವತೆಗಳು ಚಿರಂಜೀವಿಗಳಾಗಿ ಅಮರರಾಗಿರಬೇಕು ಅಂತ ಅಂದರೆ ಅಮೃತವನ್ನು ಸೇವನೆಯನ್ನು ಮಾಡಬೇಕು. ಅಮೃತ ಸಿಗದಲ್ಲಿ ಸಮುದ್ರವನ್ನು ಕಡಿದಾಗ ಅಮೃತ ಸಿಗುತ್ತೆ ಅಂತ ಗೊತ್ತಾಗತ್ತೆ. ಆಗ ಎಲ್ಲ ದೇವಾನುದೇವತೆಗಳು ಮಂದಾರ ಪರ್ವತವನ್ನು ಆ ಸಮುದ್ರಕ್ಕೆ ಇಟ್ಟು, ಅದು ಕ್ಷೀರಸಾಗರ ಅಂತ ಹೇಳ್ತಿರ್ತೀವಿ, ಹಾಲಿನ ಸಮುದ್ರ ಅಂತ ಹೇಳ್ತಿರ್ತಾರೆ. ಆ ಸಮುದ್ರದಲ್ಲಿ ಮಂದಾರ ಪರ್ವತವನ್ನಿಟ್ಟು ಆದಿಶೇಷನನ್ನು ಹಗ್ಗವನ್ನಾಗಿ ಮಾಡಿಕೊಂಡು ಒಂದು ಭಾಗದಲ್ಲಿ ದೇವತೆಗಳು, ಇನ್ನೊಂದು ಭಾಗದಲ್ಲಿ ರಾಕ್ಷಸರು ಅದನ್ನು ಕಡಲಿಕ್ಕೆ ಆರಂಭವನ್ನು ಮಾಡ್ತಾರೆ. ಮನೆಯಲ್ಲಿ ಮಜ್ಜಿಗೆ ಹೆಂಗೆ ಕಡಿತಾರೆ ಆ ಥರ ಕಡಿಯೋದು. ಆಗ ಮೊಟ್ಟ ಮೊದಲು ಶುರುವಾಗುವಂಥದ್ದು ಕಾಮಧೇನು, ಕಲ್ಪವೃಕ್ಷ. ಸಮಯದಲ್ಲಿ ಒಂದೊಂದು ಉದ್ಭವ ಆಗ್ತಾ ಇರ್ತದೆ. ಅದೇ ರೀತಿಗೆ ಉದ್ಭವ ಆದಂಥದ್ದು ಆಲಾಹಲ, ಅಂದರೆ ವಿಷ. ಮೊದಲು ಸೃಷ್ಟಿಯಾದಂಥದ್ದೇ ವಿಷ. ಅಮೃತ ಹುಟ್ಟೋದು ಲಾಸ್ಟ್ ಎಂಡಲ್ಲಿ ಹುಟ್ಟುತ್ತೆ. ಈ ವಿಷವನ್ನು ಹುಟ್ಟಿದಾಗ ಆ ಆಲಾಹಲ ಯಾಗಿರುತ್ತೆ ಅಂತಂದರೆ ಇಡೀ ವಿಶ್ವವನ್ನೇ ಸುಟ್ಟು ಬಿಡುವಂತಹ ದೊಡ್ಡ ಕಾರ್ಕೋಟಕ ವಿಷ.
ಎಲ್ಲ ಕಡಿತಿದ್ದಂತಹ ದೇವಾನು ದೇವತೆಗಳು, ರಾಕ್ಷಸರು ಎಲ್ಲ ಮೋರ್ಚೆ ಹೋಗ್ತಾರೆ. ಆ ವಿಷದ ಜ್ವಾಲೆಯ ತಾಪಕ್ಕೆ ಎಲ್ಲರೂ ಸಹ ಮೋರ್ಚೆ ಹೋಗ್ತಾರೆ. ಇನ್ನು ಅದು ಅಕಸ್ಮಾತ್ ಸೇವನೆ ಮಾಡಿದ್ರೆ ಹೇಗಾಗ್ಬಿಡುತ್ತೆ? ಆಗ ಯೋಚನೆ ಮಾಡಿದಂತಹ ಪರಮೇಶ್ವರ ತಕ್ಷಣವೇ ಧಾವಿಸಿ ಬಂದು ಆ ಹಾಲಾಹಲವನ್ನೆಲ್ಲವೂ ಸಹ ಅವನು ಕುಡಿಲಿಕ್ಕೆ ಆರಂಭವನ್ನು ಮಾಡ್ತಾನೆ. ವಿಷವನ್ನು ಕುಡಿತಿದ್ದಾನಲ್ಲ ಅಂತ ತಿಳ್ಕೊಂಡಂಥ ಪಾರ್ವತಿ ಬಂದು ಬೇಗ ಬಂದು ಅದು ದೇಹದ ಒಳಭಾಗದಲ್ಲಿ ಇಳಿಬಾರ್ದು ಅಂತ ಗಂಟಲನ್ನ ಗಟ್ಟಿಯಾಗಿ ಹಿಡ್ಕೊಳ್ತಾಳೆ. ಆಗ ಆ ವಿಷವೆಲ್ಲವೂ ಸಹ ಒಂದು ಒಂದು ಗೆಡ್ಡೆಯಾಗಿ ಒಂದು ಮಣಿಯ ರೂಪದಲ್ಲಿ ಕತ್ತಿನಲ್ಲೇ ಗಂಟಲಲ್ಲಿ ಸೇರಿಕೊಳ್ಳುತ್ತೆ. ಆಗ ಅವನು ವಿಷಕಂಠನಾಗ್ತಾನೆ. ಅವನಿಗೆ ವಿಷಕಂಠ ಅಂತಾನೆ. ಆವಾಗ ಶಿವನಿಗೆ ಬಿರುದು ಬರುತ್ತೆ. ಆ ವಿಷವೆಲ್ಲವೂ ಸಹ ಒಂದು ಕಂಠದಲ್ಲೇ ಇರುವಂಥದ್ದಕ್ಕೆ ವಿಷಕಂಠ ಅಂತ ಹೇಳುವಂಥದ್ದು. ಈ ವಿಷವನ್ನು ಸೇವಿಸಿದ ಮೇಲೆ ಅವನನ್ನು ಉಪಾಸನೆಯನ್ನು ಮಾಡ್ತಾರೆ. ಅವನು ಸಹ ಮಹಾ ಭಗವಂತ ನಿದ್ರಿಸೋದಿಲ್ಲ. ಅವರೆಲ್ಲವೂ ಸಹ ಭಗವಂತ ಯಾವಾಗಲೂ ಯೋಗ ನಿದ್ರೆಯಲ್ಲಿರುವಂಥವರು. ಆ ಭಗವಂತ ಹಾಲಾಹಲವನ್ನು ಕುಡಿದು ಲೋಕ ಕಲ್ಯಾಣ ಮಾಡಿದಂತಹ ಒಂದು ಋಣಿಗೋಸ್ಕರವಾಗಿ ದೇವಾನುದೇವತೆಗಳು ಆ ರಾತ್ರಿ ಪೂರ್ಣ ಶಿವನಿಗೆ ಜಾಗರಣೆಯ ರೂಪದಲ್ಲಿ ನಿದ್ರೆಯನ್ನು ಬಿಟ್ಟು ಎಲ್ಲರೂ ಸಹ ಭಗವಂತನ ಔಪಾಸನೆಯನ್ನು, ಭಜನೆಯನ್ನು, ಕೀರ್ತನೆಗಳನ್ನು, ಅವನನ್ನು ಆಡಿ ಹೊಗಳುವಂತಹ ಅನುಕರಣೆಯನ್ನು ಎಲ್ಲ ದೇವಾನುದೇವತೆಗಳು ಜೀವನನ್ನು ಸಂಪೂರ್ಣ ರಾತ್ರಿಯ ಕಾಲದಲ್ಲಿ ಮಾಡ್ತಾರೆ. ಶಿವನಿಗೆ ಅತ್ಯಂತ ಆನಂದಮಯವಾದಂಥ ತೃಪ್ತಿಕರವಾದಂತಹ ಒಂದು ಕೈಂಕರ್ಯ ಏನು ಅಂತಂದರೆ ಜಾಗರಣೆಯ ಕೈಂಕರ್ಯ. ಅದು ಶಿವನಿಗೆ ಬಹಳ ಪ್ರಿಯವಾಗಿರುವಂತಹ ಕೈಂಕರ್ಯ. ಅದನ್ನೆಲ್ಲರೂ ಸಹ ದೇವಾನುದೇವತೆಗಳು ಮಾಡ್ತಾರೆ. ಆಗ Shiva ಸಂತೃಪ್ತನಾಗಿ ಅವರೆಲ್ಲರಿಗೂ ಸಹ ಅನುಗ್ರಹವನ್ನು ಕೊಡ್ತಾರೆ. ಆಗ ಬಂದಂತಹ Shivaratri ಜಾಗರಣೆಯ ಒಂದು ಆಚರಣೆ. ಆದ್ದರಿಂದ ನಾವೆಲ್ಲರೂ ಸಹ ಶಿವನಿಗೆ ಸಮೀಪವಾಗಬೇಕು, ಶಿವನ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು. Shiva ಬೇಗ ಒಲಿಯುವಂಥದ್ದು ಎಂತಕ್ಕೆ ಅಂತಂದರೆ, ನೀವು ಅಭಿಷೇಕವನ್ನು ಮಾಡ್ತೀರಿ, ಇನ್ನೊಂದು ಒಂದೊಂದು ಉತ್ಸವಗಳನ್ನು ಆರಾಧನೆಗಳನ್ನು ಮಾಡ್ತೀರಿ, ಇದೆಲ್ಲವನ್ನು ಬಿಟ್ಟು ಪರಮೇಶ್ವರ ಏನು ಖರ್ಚು ವೆಚ್ಚಗಳು ಇಲ್ಲದ ಹಾಗೆ ಕುಳಿತು ಶಿವನ ಏಕಾಗ್ರತೆಯಿಂದ ಧ್ಯಾನವನ್ನು ಮಾಡುವುದಕ್ಕೆ ಬೇಗ ಒಲಿತಾನಂತೆ Shiva. ಶಿವನ ಪೂಜೆಗಳಿಗೆ ಖರ್ಚು ವೆಚ್ಚಗಳನ್ನು ಮಾಡಬೇಕಾಗಿಲ್ಲ, ನೀವು ದೊಡ್ಡ ದೊಡ್ಡದ ಅಲಂಕಾರಾದಿಗಳನ್ನೇನು ಮಾಡಬೇಕಾಗಿಲ್ಲ. ಶಿವನಿಗೆ ಬೇಕಾಗಿರುವಂಥದ್ದು ಏಕಾಗ್ರತೆ ಜೊತೆಯಲ್ಲಿ ಒಂದು ಧ್ಯಾನ. ಧ್ಯಾನದಲ್ಲಿ ಏಕಾಗ್ರತೆಯಿಂದ ಅವನ Shiva ಓಂ ನಮಃ ಶಿವಾಯ ಅಂತ ಪಂಚಾಕ್ಷರಿ ಮಂತ್ರಗಳಿಂದ ಅವನನ್ನು ಔಪಾಸನೆ ಮಾಡಿದ್ರೆ ಪರಮೇಶ್ವರ ಬೇಗ ಒಲಿತಾನೆ, ನಿಮ್ಮ ಕಷ್ಟಗಳು ದೂರವಾಗುತ್ತೆ, ಅವನ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ Shivaratri ದಿನದಂದು ನಾಮಸ್ಮರಣೆ, ಅವನ ನಾಮಸ್ಮರಣೆ ಕೀರ್ತಿ ಸ್ಮರಣೆಯಿಂದ ಮಾಡ್ತಾ ನಾವೆಲ್ಲರೂ ಸಹ ಜಾಗರಣೆಯನ್ನು ಮಾಡಬೇಕು. ಜಾಗರಣೆ ವಿಶೇಷವೇ ಹಾಗೆ. ಆದ್ದರಿಂದ ತಾವೆಲ್ಲರೂ ಸಹ Shivaratri ದಿನದಂದು ಶಿವನಿಗೆ ಒಂದು ಔಪಾಸನೆಯನ್ನು ಮಾಡಿ ರಾತ್ರಿ ಜಾಗರಣೆಯನ್ನು ಮಾಡ್ತೀರಿ ಅಂತ ಹೇಳ್ಕೊಳ್ತಾ ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ. ನಮಸ್ಕಾರ.